ಒಂದ್ ಸೆಕೆಂಡ್ ಆಯ್ತಾ, ಮಾತಾಡ್ತಾ ಆಯ್ತು. ಇಲ್ಲ ನೋಡಿ,
ಹೇಳಿ ಹೇಳಿ ಸರ್,
ಒಂದ್ ನಿಮಿಷ, ಒಂದ್ ಸೆಕೆಂಡ್ ಆಯ್ತು. ಇಲ್ಲಿ ದಯವಿಟ್ಟು ಇದ್ದವ್ರು ಮಾತಾಡಿ ಮುಗಿಸ್ತೇನೆ. MT ಕೃಷ್ಣಪ್ಪನವರು
ಇವತ್ತು ಪ್ರಶ್ನೋತ್ತರ ವೇಳೆಯಲ್ಲಿ ಈ ಪ್ರಶ್ನೆಯನ್ನು ಎತ್ತಿದ್ದು. ಈ ವಿಚಾರ ಹೇಳಿದಾಗ ಎಲ್ಲರ ಅಭಿಪ್ರಾಯ ಕೂಡ ಬಂತು.
ಆ ಕಡೆ ಈ ಕಡೆ ಚರ್ಚಾ ಸಂದರ್ಭದಲ್ಲಿ, ಗೊಂದಲ ಆಗುವ ಸಂದರ್ಭದಲ್ಲಿ ಯಾರಿಗೆ ಯಾರು ಮಾತಾಡೋದು ಅರ್ಥ ಆಗುದಿಲ್ಲ. ಅವರವರ ವಿಚಾರವಾಗಿ ಅವರು ಹೇಳ್ತಾ ಇದ್ರು. ಅದಕ್ಕೆ ನಾನು 10 ನಿಮಿಷ ಸಭೆಯನ್ನು ಮುಂದಕ್ಕೆ ಹಾಕಿದೆ ಅಲ್ಲ, ಹೌದಾ? ಮುಂದಕ್ಕೆ ಹಾಕಿ ಅಲ್ಲಿ ದೀರ್ಘವಾದ ಮಾತುಕತೆ ಆಯಿತು. ಆದ ನಂತರ ಎಲ್ಲ ಚರ್ಚೆ ಮಾಡಿ ನಾವು ಮತ್ತೆ ಇಲ್ಲಿಗೆ ಬಂದೆವು. ಇಲ್ಲಿ ಬಂದು ಪ್ರತಿಪಕ್ಷ ನಾಯಕರು ಮಾತಾಡಿದರು, ನೀವು ಸುನೀಲ್ ಮಾತಾಡಿದ್ರಿ, ನಮ್ಮ
ಎಲ್ಲರೂ ಮಾತಾಡಿ.
ಎಲ್ಲರೂ ಹರಗಜಾನಂದ್ ಎಲ್ಲರೂ ಕೂಡ ಮಾತಾಡಿದರು. ಮಾನ್ಯ ಉಪಮುಖ್ಯಮಂತ್ರಿ ಏನು ಹೇಳಿದರು,
ನಿಮ್ಮ ಈ ಬೇಡಿಕೆ ಬಗ್ಗೆ ನಾವು ಚರ್ಚೆ ಮಾಡಿಕೊಂಡು ನಾವು ಕ್ಯಾಬಿನೆಟ್ ಮತ್ತೆ ಪರಿಶೀಲನೆ ಮಾಡಿ ತೀರ್ಮಾನ ಮಾಡ್ತೇವೆ ಅಂತ ಹೇಳಿಕೊಂಡು.
ಇಲ್ಲ, ಸ್ಪಷ್ಟವಾಗಿ ಹೇಳಿಲ್ಲ ಸರ್ ಅವರು.
ಇನ್ನು ಅದೇ ಸ್ಪಷ್ಟವಾಗಿ ಹೇಳುದು
ಸರ್, ನಾನು ಹೇಳ್ತೀನಿ ಒಂದು ನಿಮಿಷ. ಅವ್ರು ಏನ್ ಹೇಳಿದ್ರು ಗೊತ್ತಾ?
ನಾನು ಹೇಳಿ ಕೇಳಿ,
ಅಲ್ಲ, ನಿಮ್ಮ ಹತ್ರ ಬಂದು ಗುಟ್ಟಲ್ಲಿ ಹೇಳಿರ್ಬೋದು ಅವರು. ನಾವು ಸರ್ ಇಲ್ಲಿ ಏನು ಅಂತಂದ್ರೆ ಚರ್ಚೆ ಇರೋದು ಏನು ಅಂತಂದ್ರೆ ಸರ್ ಒಂದ್ ನಿಮಿಷ ಕೇಳಿ ಸರ್.
ಒಂದ್ ಸೆಕೆಂಡ್, ನೀವು ಮಾತಾಡ್ಬೇಡಿ, ಅವ್ರು ಮಾತಾಡ್ಲಿ.
ನೋಡಿ, ಗ್ಯಾರಂಟಿ ಯೋಜನೆಗೆ ನಾವು ವಿರೋಧ ಮಾಡಿದೀವಿ ಅನ್ನೋ ಟೋನಲ್ಲಿ ಅವ್ರು ಮಾತಾಡ್ತಾ ಬೇರೆ ಬೇರೆ ವಿಷಯಗಳು ಮಾತಾಡಿದ್ರು.
ಆಯ್ತು,
ಇವತ್ತಿನ ಪ್ರಶ್ನೆ ಇರೋದು ಗ್ಯಾರಂಟಿ ಯೋಜನೆ ನಾವು ವಿರೋಧ ಅಲ್ಲ, ನಾವು ಓನ್ಲಿ ಮಾಡ್ತಿರುವಂತದ್ದು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಚರ್ಚೆ ಬಗ್ಗೆ.
ಕರೆಕ್ಟ್, ಹೌದು.
ಅನುಷ್ಠಾನ ಸಮಿತಿಯ ಚರ್ಚೆ ಬೇಡ, ಅನುಷ್ಠಾನ ಸಮಿತಿ ರಚನೆ ಮಾಡೋದು ಬೇಡ, ಅದಕ್ಕೆ ಅಧ್ಯಕ್ಷರು ಬೇಡ. ಅಧ್ಯಕ್ಷರು ಮಾಡ್ತೀವಿ ಅಂತ ಆದ್ರೂ ಕೂಡ ಶಾಸಕರನ್ನ ಅಧ್ಯಕ್ಷರನ್ನು ಮಾಡಿ, ಸಮಿತಿ ಸದಸ್ಯರನ್ನ ಯಾರನ್ನ ಬೇಕಾದ್ರೆ ಮಾಡಿ, ಸರ್ಕಾರದ ಹಣವನ್ನ ಇನ್ಯಾವುದೋ ಸಮಿತಿಯ ಸದಸ್ಯರಿಗೆ ಹಣ ಕೊಡ್ಬೇಡಿ, ಇದ್ರ ಬಗ್ಗೆ ಚರ್ಚೆ ಇರೋದು.
ಆಯ್ತು, ಮಾತಾಡಬೇಡಿ. ಆಯ್ತು, ಅವ್ರು ಏನ್ ಹೇಳಿದ್ರು?
ಅದನ್ ಬಿಟ್ಟು ಬೇರೆ ಎಲ್ಲದನ್ನೂ ಕೂಡ ಮಾತಾಡಿ ಹೆಂಗಾಗುತ್ತೆ
ಪ್ರತಿಪಕ್ಷದ ನಮ್ಮ ಅಲ್ಲ, ಅವ್ರೇನೇ ಅಲ್ಲಲ್ಲ, ಅವ್ರೇನು ಪ್ರತಿಪಕ್ಷ ಶಾಸಕರು ಕೂಡ ಕೆಲವು ಎಲ್ಲ ವಿಚಾರ ಏನಿದೆಯಾ ಅದನ್ನು ಚರ್ಚೆ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ
ಅದು ನಾವು ತೀರ್ಮಾನ ನಾವು ತೆಕ್ಕೊಳ್ತೇವೆ ಅಂತ ಮಾತನ್ನು ಹೇಳಿದ್ದಾರೆ.
ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಅದನ್ನ ಹೇಳಿಲ್ಲ ಸರ್ ಅವರು.
ಅದು ನಿಮಗೆ ಸಮಾಧಾನ ಆಗ್ಲಿ.
ಸರ್? ಅದನ್ನ ಹೇಳಿ, ಅದನ್ನ ಸ್ಪಷ್ಟವಾಗಿ ಅವ್ರು ಹೇಳಿ, ಆಮೇಲೆ ಯೋಚನೆ ಮಾಡಿ ಏನಂತ. ಅವರು ಇದನ್ನ ಪರ್ಸ್ಯೂ ಮಾಡ್ತೀವಿ ಅಂತ ಹೇಳಿ, ಪರ್ಸ್ಯೂ ಮಾಡ್ತೀವಿ ಅಂತ ಹೇಳಲಿಲ್ಲ. ಸಮಸ್ಯೆ ಆಗಿರೋದು ಅಲ್ಲಿ.
ಓಕೆ,
ನಾವು ಗ್ಯಾರಂಟಿಗೆ ವಿರೋಧ ಅಲ್ಲ, ಗ್ಯಾರಂಟಿ ಸಮಿತಿ ಅನುಷ್ಠಾನ ಸಮಿತಿಗೆ ವಿರೋಧ ಇರೋದು. ನೀವು ಅಲ್ಲ ಸರ್, ನೀವು ಶಾಸಕರ ರಕ್ಷಣೆಗೆ ಬರ್ಬೇಕಾದರೂ ನಿಮ್ಮ ಒಂದ್ ನಿಮಿಷ, ನಿಮ್ ಕ್ಷೇತ್ರದಲ್ಲಿ ನಿಮ್ಮನ್ನು ಬಿಟ್ಟು ಅವನು ಅನುಷ್ಠಾನ ಸಮಿತಿಯವನು ಮೀಟಿಂಗ್ ಮಾಡಿದ್ರೆ ನಿಮಗೆ ಹೊಟ್ಟೆ ಒಂಥರ ಉಳು ಉಳು ಆಗಲ್ವಾ?
ಅಲ್ಲ
ನೀವೇ ಹೇಳಿದಿರ ಅದನ್ನ, ನೀವೇ ಒಂದ್ ಕಡೆ ಹೇಳಿದಿರಿ ಹಿಂಗೆ ಯಾರು ಬಂದು ಮೀಟಿಂಗ್ ಮಾಡ್ತಿದ್ದಾರೆ ಅಂತ.
ಏನಾಗ್ತದೆ ನೋಡಿ ನೋಡಿ, ಇಲ್ಲ ಇಲ್ಲ, ನನ್ನ ಕ್ಷೇತ್ರದಲ್ಲಿ ನೋಡಿ, ನನ್ನ
ಈಗ ನೀವು ಇಲ್ಲಿ ಸಮರ್ಥನೆ ಮಾಡ್ಕೊಂಡ್ರೆ ಅದನ್ನ
ಮಾನ್ಯ ಅಧ್ಯಕ್ಷರೇ,
ಮನೆಯನ್ನು ಬಂದು ಯಾರು ಗುಡಿಸಿದ್ರು ಕೂಡ ನನಗೆ ಸಂತೋಷ.
ಕಾಮತ್, ಮಾನ್ಯ ಅಧ್ಯಕ್ಷರೇ,
ಸೊ ನನ್ನ ಕ್ಷೇತ್ರದಲ್ಲಿ ಒಂದು ಯಾರು ಕೆಲಸ ಮಾಡಿದ್ರು ಕೂಡ ನನಗೆ ಸಂತೋಷ. ನನ್ನ ಮನೆ ಕ್ಲೀನ್ ಆಗ್ತದೆ, ನಮ್ಮ ಊರು ಕ್ಲೀನ್ ಆಗ್ತದೆ, ನಮ್ಗೆ
ಕೆಲಸ ಮಾಡೋ ಪ್ರಶ್ನೆ ಅಲ್ಲ ಸರ್.
ಮಾನ್ಯ ಅಧ್ಯಕ್ಷರೇ,
ಏನಾಗಬೇಕಾಗ್ತದೆ?
ಹಾಗಿದ್ರೆ ಬೇರೆಯವ್ರನ್ನ ಶಾಸಕರು ಮಾಡ್ಕೊಳ್ತಾರೆ. ಅಧ್ಯಕ್ಷ
ಹೇಗೆ ಒಂದು ಸರ್ಕಾರ ದುಡ್ಡು? ನಿಮಿಷ ಡಾಕ್ಟ್ರೆ. ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಬೆಳಿಗ್ಗೆ
ಚರ್ಚೆ ಆದಾಗ ತಮ್ಮ ಕಚೇರಿಯಲ್ಲಿ ಕೂಡ ಚರ್ಚೆ ಆಯಿತು. ಇದ್ರ ಬಗ್ಗೆ ಉಪಮುಖ್ಯಮಂತ್ರಿಗಳು, ನಮ್ಮ ಅನೇಕ ನಾಯಕರುಗಳೆಲ್ಲ ಚರ್ಚೆ ಮಾಡಿದ್ವಿ. ಆ ಸಂದರ್ಭದಲ್ಲಿ ನಾವು
ಮಾತನಾಡಿದ್ದೇನು ಅಂತ ಹೇಳಿದ್ರೆ, ಇದೆಲ್ಲ ತಮ್ಮ ಅಭಿಪ್ರಾಯಗಳನ್ನ ಗಮನಿಸಿದ್ದೇವೆ. ಸ್ವಲ್ಪ ತಳೀರಿ ಕಾಮತ್, ಯಾಕೆ ಹೆಂಗ್ ಮಾಡ್ತೀರಿ? ತುಳುವಲ್ಲಿ ಮಾತಾಡ್ಬೇಕಾ?
ಇಲ್ಲಪ್ಪ.
ಅಲ್ಲ, ಚರ್ಚೆ ಮಾಡಿದ ನಂತರ ನಾವು ಅಭಿಪ್ರಾಯ ಅವ್ರದ್ದೆಲ್ಲ ಕೇಳಿಕೊಂಡು ನಾವು ಏನ್ ತೀರ್ಮಾನ,
ಈ ಪೋಸ್ಟ್ ಇಷ್ಟು ಮಹತ್ವ ಅಂತ ಈಗ ಗೊತ್ತಾಯ್ತು ನಮ್ಗೆ.
ಸರ್ಕಾರ ಏನ್ ತೀರ್ಮಾನ ಮಾಡ್ತು ಅಂದ್ರೆ ತಮ್ಮ ಅಭಿಪ್ರಾಯವನ್ನೆಲ್ಲ ಕೇಳ್ಕೊಂಡಿದ್ದೇವೆ. ಮಾನ್ಯ ವಿರೋಧ ಪಕ್ಷದ ನಾಯಕರು ಕೂಡ ಬಹಳ ಗಂಭೀರವಾಗಿ ಇದನ್ನ ತಗೊಂಡಿದ್ದಾರೆ ಅಂತ ಹೇಳಿ ಅದನ್ನ ನಾವು ಮತ್ತೆ ಪುನಃ ಕ್ಯಾಬಿನೆಟ್ನಲ್ಲಿ ಹೋಗಿ ಚರ್ಚೆ ಮಾಡಿ ಇದರ ಬಗ್ಗೆ ಒಂದು ಅಂತಿಮ ನಿರ್ಧಾರವನ್ನ ಮಾಡ್ತೇವೆ ಅಂತ ಹೇಳಿ ನಾವು ಸರ್ಕಾರ ಉತ್ತರ ಕೊಟ್ಟಿದೆ. ಆದ್ರಿಂದ ಆದಷ್ಟು ಶೀಘ್ರ ಕ್ಯಾಬಿನೆಟ್, ನಾಳೆ ಗುರುವಾರ ಕ್ಯಾಬಿನೆಟ್ ಇದೆ, ಅದರಲ್ಲೇ ಚರ್ಚೆ ಮಾಡಬಹುದು.
ನಡೆಯೋ ಒಳಗಡೆ. ಹಾ,
ಅದಕ್ಕಾಗಿ
ತಾಳಪ್ಪ ತಾಳ್ ತಾಳ.
ತಾವೆಲ್ಲ ವಾಪಸ್ ಹೋಗಿ ದಯಮಾಡಿ ಸದನ ನಡೆಯೋದಕ್ಕೆ ಅವಕಾಶ ಮಾಡಿಕೊಡಿ. ಅಲ್ಲ, ಪರ್ಸನಲ್ ಅಲ್ಲ, ಸರ್ಕಾರದ ಅಲ್ಲಲ್ಲ, ಇದು ಸರ್ಕಾರದ ವಿಚಾರ, ನನ್ ಪರ್ಸನಲ್ ಅಲ್ಲ, ನಾವು ಚರ್ಚೆ ಮಾಡಿದ್ದೇವೆ.
ಇರಿ ಡಾಕ್ಟ್ರೆ, ಡಾಕ್ಟ್ರೆ
ಅಧ್ಯಕ್ಷರ
ತಾಳಪ್ಪ,
ಕಚೇರಿಯಲ್ಲಿ ಚರ್ಚೆ ಮಾಡಿದ್ದೇವೆ. ತಾವು ದಯಮಾಡಿ ತಮ್ಮ ತಮ್ಮ ಸ್ಥಾನಕ್ಕೆ ಹೋಗಿ ಸದನವನ್ನ ನಡೆಯೋದಕ್ಕೆ ಅವಕಾಶ ಮಾಡಿಕೊಡಿ ಅಂತೇಳಿ ಮಾನ್ಯ ವಿರೋಧ ಪಕ್ಷದ
ಈ ಕಡೆ ಬಾ, ಈ ಕಡೆ.
ಇಲ್ಲ ಮಾನ್ಯ ಅಧ್ಯಕ್ಷರೇ,
ನಾಯಕರಿಗೆ ಮನವಿಯನ್ನ ಮಾಡ್ತೇನೆ.
ಈಗ ಅಧ್ಯಕ್ಷರೇ, ಈಗ ನೀವು ವಿರುದ್ಧ ಮಾತಾಡ್ತೀಯಪ್ಪ, ಬೇಡ, ನೀನು ವಿರುದ್ಧನೇ ಎಲ್ಲ ಎಲ್ಲ ಬೇಡ.
ಸರ್, ಇಲ್ಲ ಒಂದ್ ನಿಮಿಷ, ವಿರೋಧ ಪಕ್ಷದ ನಾಯಕರೇ ಒಂದ್ ನಿಮಿಷ ಸರ್. ಇಲ್ಲ ಸಭಾಧ್ಯಕ್ಷರೇ, ಪ್ರಶ್ನೆ ಬಂದಿದ್ದು ಯಾವಾಗ ಅವರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನ ನೇಮಕ ಮಾಡ್ತಾ ಇದ್ದೀರಾ ಅಂತ ಯಾವ ನಿಯಮ ಅಡಿನಲ್ಲಿ ಕೇಳ್ತಾ ಇದ್ರು.
ಅಧ್ಯಕ್ಷರೇ, ನಾವೀಗ ಮಾನ್ಯ ಗೃಹ ಸಚಿವರು ಏನೋ ಒಳ್ಳೇದಾಗ್ಲಿ ಅಂತ ಮಾತಾಡ್ತಾ ಇದ್ದಾರೆ. ಒಂದ್ ನಿಮಿಷ, ನಾನ್ ಮಾತಾಡೋಣ, ನಾನು ಈಲ್ಡಾಗಿಲ್ಲ, ನನಗೆ ಅವಕಾಶ ಕೊಟ್ಟಿದ್ದಾರೆ, ನನಗೆ ಅವಕಾಶ
ಅಧ್ಯಕ್ಷರೇ, ಸ್ವಲ್ಪ ಈ ಕಡೆನೂ ನೋಡ್ಬೇಕು ತಾವು. ಇಲ್ಲ, ನೀವ್ ಮಾತಾಡಕ್ಕಿಂತ ಮುಂಚೆನೆ ನಾವು ಹೇಳ್ತಿದ್ದೀನಿ, ವಿರೋಧ ಪಕ್ಷದ
ಪ್ರಿಯಾಂಕ್ ಅವ್ರು
ಕೊಟ್ಟು
ನಾಯಕರೇ ಸ್ವಲ್ಪನ ಈಲ್ಡ್
ಮಾತಾಡ್ಲಿ ಈಗ.
ಮಾತಾಡಿ.
ಆಗ್ಬೇಕು ತಾವು. ಇಲ್ಲ, ಈಗ ಅವರು
No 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 no.
Pratima Nayak ಮಾತಾಡ್ಲಿ.
ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಕಾಮತ್, ಸನ್ಮಾನ್ಯ ಅಧ್ಯಕ್ಷರೇ, ಬಾಪ ಈ ಕಡೆ ಬಾ, ಇರ್ಲಿ ನೀನು, ಇಲ್ಲಿಗೆ ಬಾ, ಇಲ್ಲಿಗೆ ಬನ್ನಿ, ದಯವಿಟ್ಟು ಬಾ ಪ್ಲೀಸ್. ಹಾ, ಮಾನ್ಯ ಗೃಹ ಸಚಿವರು ಬೆಳಗ್ಗೆಯಿಂದ ನಮ್ಮೆಲ್ಲ ಚರ್ಚೆಗಳನ್ನ ಅಬ್ಸರ್ವ್ ಮಾಡಿದ್ದಾರೆ.
ನೀವೆಲ್ಲ ಮಾತಾಡ್ತೀರಾ ಅಂತ ಬಂದು ಕೂತ್ಕೊಂಡಿದ್ರೆ ಈ ರೀತಿ ಮಾಡಿದ್ರೆ ಹೆಂಗೆ?
ಮತ್ತೆ ನಮ್ಮ ಮೀಟಿಂಗು ಬಂದಿದ್ರು, ತಾವು ಕರೆದಂತ ಸಭೆಗೂ ಕೂಡ ಬಂದಿದ್ರು. ಅಲ್ಲಿ ನಾವೇನೇ ವ್ಯಕ್ತ ಮಾಡಿದಿರ ಭಾವನೆ ಎಲ್ಲ ಅವ್ರಿಗೆ ಅರ್ಥ ಆಗಿದೆ ಅಂತ ಅನ್ಸುತ್ತೆ. ಅವರು ಈಗ ಹೇಳಿದ್ದಾರೆ, ನಮ್ಗೆ ಕ್ಯಾಬಿನೆಟ್ ಇದೆ ಬುಧವಾರ, ಗುರುವಾರ ಕ್ಯಾಬಿನೆಟ್ ಇದೆ, ಗುರುವಾರದ ನಾವು ತೀರ್ಮಾನ ತೆಗೆದುಕೊಂಡು ಸದಸ್ಯರಿಗೆ ಅಗೌರವ ಆಗದ ರೀತಿಯಾಗಿ ನಾವು ತೀರ್ಮಾನವನ್ನ ತೆಗೆದುಕೊಳ್ತೀರಿ ಅಂತ ತಾವು ಅನೌನ್ಸ್ ಮಾಡಿದ್ರೆ ನಾವು ಹಕ್ಕು ಹಕ್ಕು
ತೀರ್ಮಾನ ಏನಾಗ್ತದೆ?
ಅಂತ ನಾನು ಹೇಳಕ್ಕಾಗೋದಿಲ್ಲ.
ತೆರಿಗೆ ದುಡ್ಡು.
ಆದ್ರೆ ಸಂಪುಟದಲ್ಲಿ ಚರ್ಚೆ ಮಾಡಿ ಅಂತಿಮವಾಗಿ ಒಂದು ನಿರ್ಧಾರಕ್ಕೆ ಬರ್ತೇವೆ ಅಂತ ಹೇಳಿದ್ದೇನೆ.
ಮಾತಾಡ್ಲಿಕ್ಕೆ ಬಿಡಿ ಅವರನ್ನು. 2 ವರ್ಷ ಆಯ್ತು, ಹಾಗೆ ಈಗ ಸಡನ್
ಬಾಬು ಬಾಬು
ಸರ್ಕಾರ ಅದನ್ನೇ ನಾವು ಉಪಮುಖ್ಯಮಂತ್ರಿಗಳು ಕೂಡ ಅದನ್ನೇ
ನೆನಪಾದ ಎಂತ ಮಾಡುದು ನಿಮ್ಗೆ ಇದು?
ಸನ್ಮಾನ್ಯ ಅಧ್ಯಕ್ಷರೇ,
ಹೇಳಿದ್ದಾರೆ. ಅದರಿಂದ ದಯಮಾಡಿ ತಾವು ವಾಪಸ್ ತಮ್ಮ ತಮ್ಮ
ಇವತ್ತು ಏನು
ಎಲ್ಲ ಮಾಡಿರ್ತಾರೆ, ಬೇಡ ಅಂತಾರೆ.
ಸ್ಥಾನಕ್ಕೆ ಹೋಗಿ ಸದನವನ್ನ ನಡೆಯೋದಕ್ಕೆ ಅನುವು ಮಾಡಿಕೊಡಿ ಅಂತ ಹೇಳಿ ವಿನಂತಿ ಮಾಡ್ಕೊಳ್ತೇನೆ.
ಬೆಳಗ್ಗಿಂದ ನಮ್ಮ ಶಾಸಕರ ಹಕ್ಕನ್ನ ಮೊಟಕು ಮಾಡಿಸಿರೋದ್ರ ಬಗ್ಗೆ ನಾವೇನು ಚರ್ಚೆ ಮಾಡ್ತಾ ಇದ್ದೀವಿ,
ಮಾನ್ಯ ಅಧ್ಯಕ್ಷರೇ,
ವಿಜಯೇಂದ್ರ ಫೋನ್ ಮಾಡೋರು.
ನೀವು ಇದ್ರ ಬಗ್ಗೆ ಸೂಕ್ಷ್ಮವಾಗಿ ನೀವು ಮಧ್ಯ ವಹಿಸ್ಕೋಬೇಕಾಗ್ತದೆ.
ಯಾರು ಫೋನ್ ಮಾಡಿದ್ರು? ವಿಜಯೇಂದ್ರ.
ಶಾಸಕರ ಹಕ್ಕನ್ನ ಯಾವತ್ತೂ ಮೊಟಕುಗೊಳಿಸ್ದಂಗೆ ನೋಡ್ಕೊಳ್ಳುವಂತ ಜವಾಬ್ದಾರಿ ತಮ್ದು. ತಾವು ದಯಮಾಡಿ ಇಲ್ಲಿ ಮಧ್ಯ ಆಗಮಿಸಿ ಒಂದ್ ನಿಮಿಷ,
ಆಯ್ತು, ಈಗ ಸದನವನ್ನು 10 ನಿಮಿಷ ಮುಂದೂಡ್ತೇನೆ, ಅಲ್ಲಿ ಚರ್ಚೆ ಮಾಡುವ ಬನ್ನಿ.
ಇಲ್ಲ ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ ಅಧ್ಯಕ್ಷರೇ.
ಒಂದ್ ನಿಮಿಷ.